ದೊಡ್ಡ ಮಾವನ ಸೊಸೆ ಅವರು, ನಮ್ಮ ಭಾವನ ಸೊಸೆ ಅವರು ಎಲ್ಲ ನಾವು ನಮ್ಮ ಮನೆಗೆ ಮಗಳುಗಳು. ಆಗ್ಲಿಂದ ನಮ್ಮನ್ನ ನಾವು ಯಾವತ್ತೂ ನಾವು ಅವ್ರು ನಾವು ಚೆನ್ನಾಗಿ ಎಲ್ಲ ನೋಡ್ಕೊತಾ ಹೋಗ್ತೀವಿ ಇವರು. ಅದರಿಂದ ಇವರು ಸಾಲ ಮಾಡ್ಕೊಬಿಟ್ಟು ಎಲ್ಲ ಜೊತೆಲಿ ಎಲ್ಲ ಸಾಲದವರೆಲ್ಲ ಹಿಂಸೆ ಕೊಡ್ತಾರೆ. ಅಲ್ಲಿ ಎಂಡಾಡೋದು, ಬೈಯೋದು, ಬಾಯಿ ಬಂದಂಗೆ ಅಂತೇರು ಇಂತೇರು ಅಂತ ಬೈಯೋದು, ಹೊಡೆಯೋಕೋದು, ಉಸಿರು ಇಟ್ಕೊಂಡು ಎಲ್ಲ ಮಾಡ್ತಾರೆ. ಅದು ನಾವಿದ್ರೆ ಹಿಂಗೆಲ್ಲ ಆಯ್ತವೆ ಕಣೋ, ಹುಸಿಯ ಕರ್ಕೊಂಡು ಹೋಗಿ ಇರ್ಸ್ಕೊಂಡು ಹಸಿ ಅಲ್ಲಿ ನೋಡವ ಅಂತ ಹೇಳಿದ್ರು.
ಯಾರಿಗೆ ಹೇಳಿದ್ರು?
ಸಾಯಿ ಭಾವನೆ ಹೇಳಿದ ಮೇಲೆ ಆಯಿತು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಂಡು ಅಲ್ಲೊಂದು ಇದ್ರೆ 4 ವರ್ಷ ಅಲ್ಲಿದ್ದರು. ಇದ್ಮೇಲೆ ನೋಡ್ಕೊಂಡಿದ್ರು. ನೋಡ್ಕೊಂಡಿದ್ಮೇಲೆ ತಿರ್ಗವ ನಾನು ಇರೋಕ್ಕಿಲ್ಲ, ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು, ಏನೋ ಇದು ಮಾಡಿದ್ರು. ಅದು ನಮ್ಗೆ ಕರ್ಸಿದ್ರು, ಬನ್ನಿ ಹಿಂಗೆ ಅಂತವ್ರೆ, ಇವ್ರು ನಮ್ಗೆ ಇದು ಮಾಡಿದ್ರು ಅಂತ ಬಂದು ಬೇಡ ಕಣವ ಇರು ಅಂತ ಹೇಳ್ದೆ. ಅವರು ಇರಲಿಲ್ಲ. ಅಂದಮೇಲೆ ಸರಿ ನಾನು ಇರೋಕ್ಕಿಲ್ಲ ಅಂತ ಎಷ್ಟೇ ಹೇಳಿದ್ರು, ಇಲ್ಲ ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋದ್ರು.
ಹೇಳ್ತೀನಿ ಅದನ್ನ.
ಬೇಡ ಬೇಡ ಗೋಪಾಲ್, ನೀವು ಅವ್ರು ಏನು ಹೊಲ್ಸಿಲ್ಲ ಅವ್ರು ಹೇಳಿ ಗೋಪಾಲ್, ನೀವು ಇದು ಮಾಡ್ತೀರಿ.
ನನಗೆ
ಅವ್ರ ವರ್ಡ್ಸ್ ಏನಿದೆ ಹೇಳಿ.
ಮೇಡಮ್, ನಿಮ್ಮ ಮುಖ ನೋಡಿದ್ರೆ ಆತಂಕ ಇದೆ. ನಿಮ್ಗೆ ಏನಾದ್ರು ಆತಂಕ ಇದೆಯಾ? ಯಾರಾದ್ರೂ ಒತ್ತಡ ಏರ್ತಾ ಇದ್ದಾರಾ?
ಇಲ್ಲ ಇಲ್ಲ, ಯಾರು ಒತ್ತಡನಿಲ್ಲ.
ಜೋರಾಗಿ
ಜೋರಾಗಿ ಮಾತಾಡ್ಬೇಕಲ್ಲ ಮೇಡಮ್, ಏನಿದೆ ಕ್ಲಿಯರ್ ಕಟ್?
ಈಗ ಕಷ್ಟ ಬರಲಿ ಸುಖ ಬರಲಿ ಬಂದು ನೋಡ್ತಿದ್ರು.
ಯಾರು?
ಇವರು ಭವಾನಿಮ್ಮ ತಾತನ ಮನೆ ಮಾವನ ಸೊಸೆ ಅಂತ ಎಲ್ಲ ನೋಡ್ತಿದ್ರು. ಮಾವ ತೀರೋದ್ರು, ಮಾವನೂ ಕಷ್ಟ ಸುಖ ನೋಡಿದ್ರು. ಮಗಳು ಮದುವೆ ಮಾಡಿದ್ರು, ಮಗಳನ್ನು ನೋಡಿದ್ರು. ಇವರೇ ಎಲ್ಲ ನೋಡಿ ಎಲ್ಲ ಆದ್ಮೇಲೆ ಸಾಲ ಮಾಡ್ಕೊಬಿಟ್ಟು 3 ಎಕರೆ ಗದ್ದೆ ಇದ್ದ ಗದ್ದೆನೂ ಮಾರ್ಕೊಂಡು
ಸಾಲ ಯಾರು ಮಾಡಿದ್ರು?
ಮನೇಲೂ ಮಾಡ್ಕೊಂಡು
ಮನೆ ಸೋಫಾ ಮಾಡಿದ್ರು ಸಾಲ ಗದ್ದೆನೂ ಮಾರ್ಕೊಂಡ್ರು, ಮನೇನೂ ಮಾರ್ಕೊಂಡ್ರು, ಎಲ್ಲನೂ ಮಾರ್ಕೊಂಡು ಸಾಲದವರು ಎಳ್ದಾಡಕ್ಕಾದ್ರು.
ಸಾಲ ಯಾರು ಮಾಡಿದ್ರು ಕೇಳಿ ಹೇಳಿ.
ಎಳ್ದಾಡಿ ಜಗಳಕ್ಕೆ ಅವರೆಲ್ಲ ಜಗಳಕ್ಕೆ ಬರೋಕ್ಕಾದ್ರು.
ಅವಾಗ ಇನ್ನೂ ಫೋನ್ ಮಾಡಿ.
ಹೇಳಿ ಹೇಳಿ, ನೀವೇ ಮಾತಾಡಿ.
ಅವರು ಸಾಲದವರು ಏನು ಬಾಯಿ ಬಂದಂಗೆ ಬೈಯೋದು, ಇದು ಮಾಡೋದು, ಹೊಡೆಯಕ್ಕೆ ಬರೋದು, ಹೊಡ್ದು ಎಲ್ಲ ಟೇಷನ್ ಪಾಸನ್ ಅನ್ನೋದು ಎಲ್ಲ ಮಾಡೋದು. ಆಗ ಎಲ್ಲ ಸರಿ ಇಲ್ಲ, ಆಗದೆ ಕಣವ ಅಂತ ನಾವು ಇದು ಮಾಡಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಂದು ಇದರಲ್ಲಿ ಹಾಸ್ಟೆಲಲ್ಲಿ ಇಟ್ಕೊಂಡಿದ್ರು. ಇಟ್ಕೊಂಡ್ಮೇಲೆ ಆಗ ಬೇಡ ಕಣವ ಅಂತ ಅಂದ್ಬಿಟ್ಟು ಒಂದು ಯಾವುದೋ ಒಂದು ಉದ್ಯೋಗ ಕೊಟ್ಟು ಇರಿಸ್ಕೊಂಡಿದ್ರು. ಒಂದು 5-6 4-5 ವರ್ಷ ಇತ್ತು
ಆಮೇಲೆ ಅವ್ರ ಕ್ಯಾರೆಕ್ಟರ್ನು ಸರಿ ಇರ್ಲಿಲ್ಲ.
ಅಂತ ಅಂದ್ಬಿಟ್ಟು ಇವ್ರು ಹೇಳಿದ ಮತ್ತೆ ಕೇಳೋಕ್ಕಿಲ್ಲ, ಏನೂ ಇಲ್ಲ. ಇವರು ಹೇಳಿದ ಇದನ್ನ ಮಾಡ್ಕೊಳಕ್ಕಿಲ್ಲ, ಯಾರು ನಾವು ನಮ್ಮನ್ನು ಹಿಂಗೆ ನೋಡಿ ಮಾಡಿದ್ರಲ್ಲ ನೀವು ಅಂತ ಅಂದ್ಬಿಟ್ಟು.